ತೆಂಗಿನಕಾಯಿಯ ಚಿಪ್ಪಿನಲ್ಲಿ ಈ ದೀಪವನ್ನು ಬೆಳಗಿಸಿದರೆ ಜೀವನ ಪೂರ್ತಿ ಸಿರಿ ಸಂಪತ್ತುಗಳಿಂದ ಸಂತೋಷದಿಂದ ಜೀವಿಸುತ್ತಾರೆ. ಸಕಲ ಸಂಪತ್ತುಗಳಿಂದ ಕೂಡಿರಬೇಕು ಎಂದರೆ ಈ ದೀಪವನ್ನು ಬೆಳಗಿಸಬೇಕು. ಜೀವನದಲ್ಲಿ ಒಂದು ಬಾರಿಯಾದರೂ ತೆಂಗಿನಕಾಯಿಯಲ್ಲಿ ದೀಪವನ್ನು ಬೆಳಗಿಸಬೇಕು ಎಂದು ಪುರಾಣಗಳು ಹೇಳುತ್ತವೆ. ನಿಮ್ಮ ಮನೆಯಲ್ಲಿ ಎಂತಹ ಕಷ್ಟಗಳು ಇದ್ದರೂ ಸರಿ, ನಿಮ್ಮ ಕಷ್ಟಗಳನ್ನು ತೀರಿಸುವಂತಹ ಏಕೈಕ ದೀಪ ಇದು. ಕುಟುಂಬ ಸಮಸ್ಯೆ, ಹಣದ ಸಮಸ್ಯೆ, ಸಾಲದ ಸಮಸ್ಯೆ, ಅನಾರೋಗ್ಯ ಸಮಸ್ಯೆಗಳು, ಎಂತಹ ಸಮಸ್ಯೆಯಾದರೂ ಒಂದು ಸಾರಿ ಈ ದೀಪವನ್ನು ಬೆಳಗಿಸಿ. ಆ ಪರಮೇಶ್ವರನ ಅನುಗ್ರಹದಿಂದ ಖಂಡಿತವಾಗಿ ಕಷ್ಟಗಳೆಲ್ಲ ತೀರಿ ಹೋಗುತ್ತದೆ. ಈ ದೀಪವನ್ನು ಹೇಗೆ ಹಚ್ಚಬೇಕು, ಯಾವ ದಿನ ಹಚ್ಚಬೇಕು, ಪಾಲಿಸಬೇಕಾದಂತಹ ನಿಯಮಗಳು ಏನು ಅನ್ನುವಂತಹ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ದೇವತೆಗಳಿಗೆ ದೇವರಾಗಿರುವಂತಹ ಪರಮೇಶ್ವರನಿಗೆ ಮೂರು ಕಣ್ಣುಗಳು ಇರುತ್ತವೆ. ಹಾಗೇನೆ ತೆಂಗಿನಕಾಯಿಯಲ್ಲಿ ಕೂಡ ಮೂರು ಕಣ್ಣು ಇರುತ್ತದೆ. ಹಾಗಾಗಿ ಪರಮೇಶ್ವರನಿಗೆ ಮತ್ತು ತೆಂಗಿನಕಾಯಿಗೆ ತುಂಬ ಸಂಬಂಧ ಇರುತ್ತದೆ ಎಂದು ಹೇಳಲಾಗುತ್ತದೆ. ತೆಂಗಿನಕಾಯಿಯಲ್ಲಿ ತ್ರಿಮೂರ್ತಿಗಳು ನಿವಸಿಸುತ್ತಾರೆ. ಸಂಪತ್ತಿಗೆ ದೇವತೆಯಾಗಿರುವಂತಹ ಲಕ್ಷ್ಮೀ ದೇವಿಗೆ ಕೂಡ ತೆಂಗಿನಕಾಯಿ ಎಂದರೆ ಬಹಳ ಇಷ್ಟ. ಮುಕ್ಕೋಟಿ ದೇವತೆಗಳಿಗೆ ಕೂಡ ತೆಂಗಿನಕಾಯಿ ಎಂದರೆ ಬಹಳ ಪ್ರೀತಿಕರವಾದದ್ದು. ಹಾಗಾಗಿ ನಾವು ಪೂಜೆ ಮಾಡುವಾಗ, ದೇವಸ್ಥಾನಗಳಿಗೆ ಹೋಗುವಾಗ ಖಂಡಿತವಾಗಿ ದೇವರಿಗೆ ಕೊಬ್ಬರಿಕಾಯಿಯನ್ನು ಹೊಡೆಯುತ್ತೇವೆ. ಹಾಗಾಗಿ ಇಷ್ಟು ಪವಿತ್ರವಾಗಿರುವಂತಹ ತೆಂಗಿನಕಾಯಿಯಲ್ಲಿ ದೀಪವನ್ನು ಬೆಳಗಿಸಿದರೆ ಪೂರ್ವಜನ್ಮದ ಪಾಪಗಳೆಲ್ಲ ತೊಲಗಿ ಹೋಗಿ ಅಖಂಡ ರಾಜಯೋಗ ಬರುತ್ತದೆ. ಈ ದೀಪವನ್ನು ಯಾವ ದಿನ ಬೆಳಗಿಸಬೇಕು ಅಂದರೆ, ಈ ದೀಪವನ್ನು ಸೋಮವಾರ ಬೆಳಗಿಸಿದರೆ ಕೋಟಿ ಜನ್ಮಗಳ ಪುಣ್ಯಫಲ ಲಭಿಸುತ್ತದೆ. ಎಲ್ಲ ದೀಪಗಳಿಗಿಂತಲೂ ಈ ದೀಪವು ತುಂಬ ಶ್ರೇಷ್ಠವಾದದ್ದು. ಶಿವನಿಗೆ ಇಷ್ಟವಾದ ದಿನ ಕೊಬ್ಬರಿಕಾಯಿಯಲ್ಲಿ ಈ ದೀಪವನ್ನು ಬೆಳಗಿಸಿದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ಎಂತಹ ಕೋರಿಕೆಗಳಾದರೂ ನೆರವೇರುತ್ತದೆ. ನಿಮ್ಮ ಮನೆಯ ಮೇಲೆ ಶಿವದೇವರ ಆಶೀರ್ವಾದ ಲಭಿಸುತ್ತದೆ. ಅಷ್ಟೊಂದು ಶಕ್ತಿ ಈ ದೀಪಕ್ಕೆ ಇರುತ್ತದೆ. ಯಾವುದಾದರೂ ಒಂದು ಸೋಮವಾರ ಸ್ತ್ರೀಯರು ಶುಚಿಯಾಗಿ ತಲೆ ಸ್ನಾನ ಮಾಡಿ ಮನೆಯಲ್ಲಿ ಅರಿಶಿಣದ ನೀರನ್ನು ಚೆಲ್ಲಿ, ಇನ್ನು ಪೂಜೆ ಮಾಡುವಂತಹ ಸ್ತ್ರೀಯರು ಮುತ್ತೈದೆಯಾಗಿ ತಯಾರಾಗಬೇಕು. ಕೈಗಳ ತುಂಬ ಬಳೆಗಳನ್ನು ಧರಿಸಿ, ಕಾಲಿಗೆ ಅರಿಶಿಣವನ್ನು ಹಚ್ಚಿಕೊಂಡು, ಸೀರೆಯನ್ನು ಉಟ್ಟಿಕೊಂಡು ಮನೆಯಲ್ಲಿ ಪೂಜೆ ಪ್ರಾರಂಭ ಮಾಡಬೇಕು. ಮೊದಲನೆಯದಾಗಿ ನಿಮ್ಮ ದೇವರ ಮನೆಯನ್ನು ಶುಚಿ ಮಾಡಿ ನಿಮ್ಮ ಪೂಜೆ ಕೋಣೆಯಲ್ಲಿರುವಂತಹ ಶಿವ ಪಾರ್ವತಿಯರ ಫೋಟೋಗೆ ಗಂಧವನ್ನು ಹಚ್ಚಿ. ಆದರೆ ಪ್ರತಿಯೊಬ್ಬರೂ ತಿಳಿಯಬೇಕಾದ ವಿಷಯ ಏನು ಅಂದರೆ, ನಿಮ್ಮ ಮನೆಯಲ್ಲಿರುವಂತಹ ಶಿವದೇವರಿಗೆ ಪೂಜೆಗೆ ಕುಂಕುಮದ ಬೊಟ್ಟುಗಳು ಇಡಬಾರದು. ಶಿವದೇವರ ಫೋಟೋಗೆ ಕುಂಕುಮವನ್ನು ಇಡಬಾರದು. ಗಂಧದ ಬೊಟ್ಟುಗಳು ಮಾತ್ರವೇ ಇಡಬೇಕು. ಏಕೆಂದರೆ ಆ ಪರಮೇಶ್ವರನು ಯಾವಾಗಲೂ ತಪಸ್ಸಿನಲ್ಲೇ ಇರುತ್ತಾನೆ. ಹಾಗಾಗಿ ತಣ್ಣನೆಯ ಭಾವನೆ ಕೊಡುವಂತಹ ಗಂಧವನ್ನು ಹಚ್ಚಿದರೆ ಪರಮೇಶ್ವರನು ಸಂತೋಷ ಪಡುತ್ತಾರೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರುವ ಪೂಜೆ ಕೋಣೆಯಲ್ಲಿ ಇರುವ ಶಿವ ಪಾರ್ವತಿಯರ ಫೋಟೋಗೆ ಗಂಧದ ಬೊಟ್ಟು ಮಾತ್ರವೇ ಇಡಬೇಕು. ಇನ್ನು ದೇವರಿಗೆ ಇಷ್ಟವಾಗಿರುವಂತಹ ಹೂವುಗಳಿಂದ ಅಲಂಕರಿಸಿಕೊಳ್ಳಿ. ಬಿಲ್ವಪತ್ರೆ ಅಂದರೆ ಶಿವದೇವರಿಗೆ ಎಷ್ಟೋ ಇಷ್ಟ.
ಬಿಲ್ವಪತ್ರೆಯನ್ನು ಸಮರ್ಪಿಸಿ. ಹಾಗಾಗಿ ತೆಂಗಿನಕಾಯಿಯ ದೀಪವನ್ನು ಬೆಳಗಿಸುವ ದಿನ ಬಿಲ್ವಪತ್ರೆಯನ್ನು ಮತ್ತು ಹೂವುಗಳನ್ನು ಸಮರ್ಪಿಸುವುದರಿಂದ ನೀವು ಮಾಡುವಂತಹ ಪೂಜೆಗೆ ಎರಡರಷ್ಟು ಪುಣ್ಯ ಫಲಿತಾಂಶ ಲಭಿಸುತ್ತದೆ. ವ್ಯಾಪಾರವನ್ನು ಮಾಡುವವರು ಗನ್ನೇರು ಹೂವುಗಳಿಂದ ಶಿವನನ್ನು ಪೂಜಿಸಿದರೆ ನಿಮ್ಮ ವ್ಯಾಪಾರ ಮತ್ತಷ್ಟು ವೃದ್ಧಿಯಾಗುತ್ತದೆ. ಶಿವನ ಫೋಟೋ ಮುಂದೆ ಅಷ್ಟದಳ ರಂಗೋಲಿಯನ್ನು ಹಾಕಿ, ರಂಗೋಲಿಯ ಮುಂದೆ ಅರಿಶಿಣ ಕುಂಕುಮವನ್ನು ಹಾಕಿ, ರಂಗೋಲಿಯ ಮೇಲೆ ಒಂದು ಪ್ಲೇಟ್ ಅಥವಾ ವಿಸ್ತರಾಕು ಎಂದು ಕರೆಯಲಾಗುತ್ತದೆ. ಅಂದರೆ ಪಟ್ಟಾಲ್ ಎಲೆಯನ್ನು ಇಟ್ಟು ಸ್ಟೀಲ್ ಪ್ಲೇಟನ್ನು ಬಳಸಬಾರದು. ಪ್ಲೇಟ್ ಮೇಲೆ ಅಂದರೆ ನೀವು ಬಳಸುವಂತಹ ಪ್ಲೇಟ್ ಮೇಲೆ ಗಂಧದಿಂದ ಓಂ ಎಂದು ಬರೆಯಿರಿ. ನಂತರ ಪ್ಲೇಟ್ನ ಮೇಲೆ ಮೂರು ಇಡಿ ಆಗುವಷ್ಟು ಅಕ್ಕಿಯನ್ನು ಹಾಕಿ, ಆ ಅಕ್ಕಿಯ ಮೇಲೆ ತೆಂಗಿನಕಾಯಿಯ ಚಿಪ್ಪನ್ನು ಇಟ್ಟು ದೀಪವನ್ನು ಬೆಳಗಿಸಬೇಕು. ತೆಂಗಿನಕಾಯಿಯ ಚಿಪ್ಪು ಅಂದರೆ ನೀವು ತೆಂಗಿನಕಾಯಿಯನ್ನು ಎರಡು ಹೋಳಾಗಿ ಒಡೆಯಬೇಕು. ಅದರಲ್ಲಿ ಅರ್ಧ ಭಾಗವನ್ನು ಇಟ್ಟು ದೀಪವನ್ನು ಬೆಳಗಿಸಬೇಕು. ಹಾಗಾಗಿ ಮೊದಲು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ದೇವರಿಗೆ ನಮಸ್ಕಾರ ಮಾಡಿ ಸರಿಯಾಗಿ ಎರಡು ಹೋಳು ಆಗುವಂತೆ ಒಡೆಯಬೇಕು. ನಂತರ ಮೂರು ಕಣ್ಣುಗಳು ಕಾಣುವಂತಹ ತೆಂಗಿನಕಾಯಿಯ ಚಿಪ್ಪನ್ನು ತೆಗೆದುಕೊಂಡು ಪ್ಲೇಟ್ನಲ್ಲಿ ಹಾಕಿರುವಂತಹ ಅಕ್ಕಿಯ ಮೇಲೆ ಇಟ್ಟು ಶಿವನಿಗೆ ನಮಸ್ಕಾರ ಮಾಡಿಕೊಳ್ಳಿ. ಈ ತೆಂಗಿನಕಾಯಿಗೆ ಕುಂಕುಮದ ಬೊಟ್ಟು ಇಟ್ಟು ಈ ತೆಂಗಿನಕಾಯಿಯ ಚಿಪ್ಪಿನಲ್ಲಿ ಎಳ್ಳಿನ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪವನ್ನು ಬೆಳಗಿಸಿದರೆ ಇದರಿಂದ ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳೆಲ್ಲ ತೊಲಗಿ ಹೋಗುತ್ತದೆ. ತೆಂಗಿನಕಾಯಿಯ ಎಣ್ಣೆಯಿಂದ ದೀಪವನ್ನು ಹಚ್ಚಿದರೆ ಸಾಲದ ಬಾಧೆಗಳು ಎಲ್ಲ ದೂರವಾಗುತ್ತದೆ. ಇನ್ನು ಎಲ್ಲದಕ್ಕಿಂತ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿದರೆ ಇನ್ನೂ ಒಳ್ಳೆಯದು. ಈ ರೀತಿಯಾಗಿ ನೀವು ಈ ದೀಪವನ್ನು ಬೆಳಗಿಸಬೇಕು.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.